ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ತಂದೆ ತಾಯಿ ಆಶೀರ್ವಾದ ಗೃಹ ಪ್ರವೇಶಕ್ಕೆ ಆಮಂತ್ರಣ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ 1ನೇ ವಾರ್ಡ್ನಲ್ಲಿ ಬರುವ ಕೌಡೇಶ್ವರ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ನಮ್ಮ NKS TV4 ವಾಹಿನಿಯ ವರದಿಗಾರರಾದ ವೀರಣ್ಣ ಹಡಪದ್ ಅವರು ಹೊಸ ಗೃಹ ಪ್ರವೇಶವನ್ನ ದಿನಾಂಕ 19ರಂದು ನೆರವೇರಿಸಲಿದ್ದು, ಎಲ್ಲ ಆತ್ಮೀಯ ಬಂಧುಗಳು, ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಕೋರಲಾಗಿದೆ. ಶುಭ ಕೋರುವವರು ವೀರಣ್ಣ ಹಡಪದ್ ಹಾಗೂ NKS TV ತಂಡ.
ನಿರ್ಮಾಣಗೊಂಡಿರುವ ತಂದೆ ತಾಯಿ ಆಶೀರ್ವಾದ ಮನೆಯ ಗೃಹ ಪ್ರವೇಶವು ನಾಳೆಯ ದಿನ 19ರಂದು ಇರುತ್ತದೆ. ಆದ ಕಾರಣ ಇದೇ ಆಮಂತ್ರಣ ಪತ್ರಿಕೆಯೆಂದು ನಮ್ಮ ಎಲ್ಲ ಆತ್ಮೀಯ ಬಂಧುಗಳು, ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು ಈ ಒಂದು ಗೃಹ ಪ್ರವೇಶಕ್ಕೆ ಆಗಮಿಸಿ ಹರಸಿ ಆಶೀರ್ವದಿಸಿ ಭೋಜನವನ್ನು ಸವಿದು ಹೋಗಬೇಕೆಂದು ಈ ಮೂಲಕ ನಾವು ವಿನಂತಿಸಿಕೊಳ್ಳುತ್ತೇವೆ.